ಪ್ರತಿಷ್ಠಿತ ಕಂಪನಿಯ ಮುಂದೆ ಬಂದು ನಿಂತ ಕಾರಿಂದ ಇಳಿದು ಬರ್ತಾನೆ 26ರ ಹರೆಯದ ಯುವಕ ಸಾರಂಗ್ ಚಕ್ರವರ್ತಿ. ಕಟ್ಟು ಮಸ್ತಾದ ದೇಹ, ಚಿಗುರು ಮೀಸೆ, ಕಣ್ಣಿಗೆ ಪುಟ್ಟ ಕನ್ನಡಕ, ಫಾರ್ಮಲ್ ಬಟ್ಟೆ, ಎಡಗೈಗೆ ವಾಚ್ ಕಟ್ಟಿ ಬಲಗೈಯಲ್ಲಿ ದಪ್ಪನಾದ ಬೆಳ್ಳಿ ಕಡಗ. ಸಾರಂಗ್ ನಡೆದು ಬರ್ತಾ ಯಾವ ಹುಡುಗಿಯಾದರೂ ಇವನಿಗೆ ಬೀಳೋ ಸ್ಥುರದ್ರೂಪಿ ಹುಡುಗ. ಪ್ರತಿಯೊಂದು ವಿಷಯದಲ್ಲೂ ಪರ್ಫೆಕ್ಟ್ ಆಗಿರೋ ಹುಡುಗನಿಗೆ ಕೊರತೆ ಇರೋದು ಒಂದೇ ವಿಷಯದಲ್ಲಿ, ಅದು ಒಂದು ವರ್ಷದಿಂದ ಆತ ಮರೆತಿರೋ ನಗು. ಎಂಥವರನ್ನು ಆಕರ್ಷಿಸುವಂತಹ ಗುಣ, ವ್ಯಕ್ತಿತ್ವ, ರೂಪ ಹೊಂದಿರುವ ಹುಡುಗನ ಮುಖದಲ್ಲಿ ನಗು ಅನ್ನೋದು ಮರೆಯಾಗಿ ಹೋಗಿದೆ. ಕೈಯಲ್ಲಿ ಒಂದಿಷ್ಟು ಫೈಲ್ಗಳನ್ನು ಹಿಡಿದು ಬಂದೋನು ಲಿಫ್ಟ್ ಒಳಗೆ ಹೋಗ್ತಿದ್ದ ಹಾಗೆ ಆಫೀಸಿನಲ್ಲಿ ಕೆಲಸ ಮಾಡ್ತಾ ಇರೋ ಒಂದೆರಡು ಹುಡುಗಿಯರು ಅವನೊಂದಿಗೆ ಲಿಫ್ಟ್ ಏರ್ತಾರೆ. ಗುಡ್ ಮಾರ್ನಿಂಗ್ ಸರ್ ಅಂತ ಸಾರಂಗ್ಗೆ ವಿಶ್ ಮಾಡ್ತಾರೆ. ಪ್ರತಿಯಾಗಿ ಗುಡ್ ಮಾರ್ನಿಂಗ್ ಅಂತಷ್ಟು ಹೇಳಿ ತನ್ನ ಪಾಡಿಗೆ ತಾನು ಸುಮ್ಮನೆ ನಿಲ್ತಾನೆ. ಅವನ ಒಂದು ನಗುವಿಗಾಗಿ ಎಷ್ಟೋ ಹೃದಯಗಳು ಕಾಯುತ್ತಿದ್ದಾವೆ. ಆದರೆ ಅವನ ಮುಖದಲ್ಲಿ ಮತ್ತೆ ನಗು ಅರಳಿಸೋಕೆ ಸಾಧ್ಯ ಇರೋ ಆ ಹೃದಯ ಇನ್ನೆಲ್ಲೋ ಕೂತು ತಾನು ಕೂಡ ನಗುವುದನ್ನೇ ಮರೆತಿದೆ. 8ನೇ ಅಂತಸ್ತಿನಲ್ಲಿದ್ದ ಅವರ ಆಫೀಸ್ಗೆ ಲಿಫ್ಟಿಂದ ಹೊರ ಬರ್ತಿದ್ದ ಹಾಗೆ ರಿಸೆಪ್ಷನ್ನಲ್ಲಿ ಇದ್ದ ಹುಡುಗಿ ಗುಡ್ ಮಾರ್ನಿಂಗ್ ಸರ್ ಅಂತ ಮುಖದ ತುಂಬ ನಗು ತುಂಬಿಕೊಂಡು ವಿಶ್ ಮಾಡ್ತಾಳೆ. ಪ್ರತಿಯಾಗಿ ಗಂಭೀರ ವದನಗಾಗಿ ಗುಡ್ ಮಾರ್ನಿಂಗ್ ಹೇಳಿ ತನ್ನ ಚೇಂಬರ್ನತ್ತ ಹೆಜ್ಜೆ ಹಾಕ್ತಾನೆ. ಒಳಬಂದು ಕೂತವನೇ ತನ್ನ ಕೆಲಸ ಪ್ರಾರಂಭಿಸೋ ಮೊದಲು ಮೊಬೈಲ್ ತೆಗೆದು ವಾಲ್ಪೇಪರ್ನಲ್ಲಿದ್ದ ಫೋಟೋ ನೋಡ್ತಾ have A good day ಹೆಂಡ್ತಿ ಅಂದು ಫೋಟೋಗೆ ಒಂದು ಮುತ್ತಿಟ್ಟು ತನ್ನ ದಿನದ ಕೆಲಸವನ್ನು ಪ್ರಾರಂಭಿಸುತ್ತಾನೆ. ಕಂಪನಿಯ ಮುಖ್ಯ ಜವಾಬ್ದಾರಿಯಾದ ಮ್ಯಾನೇಜರ್ ಕೆಲಸವನ್ನು ಸಾರಂಗ್ ನಿರ್ವಹಿಸುತ್ತಿದ್ದಾನೆ. ಕಂಪನಿಯ ಮಾಲೀಕರಾದ ಜಯದೇವ್ ಅವರಿಗೆ ಸಾರಂಗ್ ಒಬ್ಬ ಎಂಪ್ಲಾಯ್ ಅನ್ನೋದಕ್ಕಿಂತ ಹೆಚ್ಚಾಗಿ ಮಗನ ಹಾಗೆ ನೋಡುತ್ತಿರುತ್ತಾರೆ. ಸಾರಂಗ್ ಕೂಡ ಕೆಲಸದ ವಿಷಯದಲ್ಲಿ ಅಷ್ಟೇ ಶ್ರದ್ಧೆ, ಜವಾಬ್ದಾರಿಯಿಂದ ಎಲ್ಲವನ್ನು ನಡೆಸಿಕೊಂಡು ಹೋಗ್ತಿರುತ್ತಾನೆ. ಕಂಪನಿಗೆ ಸೇರಿ ಇನ್ನೂ ಒಂದು ವರ್ಷ ಆಗಿಲ್ಲ, ಆದರೂ ಕೂಡ ಅಷ್ಟರ ಮಟ್ಟಿಗೆ ಜಯದೇವ್ ಅವರ ವಿಶ್ವಾಸ ಗಳಿಸುವುದರಲ್ಲಿ ಯಶಸ್ವಿಯಾಗಿದ್ದಾನೆ. ಲ್ಯಾಪ್ಟಾಪ್ ಆನ್ ಮಾಡಿ ಮೇಲ್ ಚೆಕ್ ಮಾಡ್ತಿರುವಾಗ ಕಂಪನಿ ಅಟೆಂಡರ್ ಗಂಗಯ್ಯ ಬಂದು ಗುಡ್ ಮಾರ್ನಿಂಗ್ ಸರ್, ಯಜಮಾನರು ನಿಮ್ಮನ್ನು ಕರೀತಿದ್ದಾರೆ ಅಂದು ಒಂದು ಕ್ಷಣ ನಿಲ್ಲದೆ ಹೋಗ್ಬಿಡ್ತಾರೆ. ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಜಯದೇವ್ ಅವರ ಚೇಂಬರಿಗೆ ಬಂದವನೇ may I come in sir ಅಂತಾನೆ. ಬಾ ಸಾರಂಗ್ ಎಂದು ಅವನನ್ನು ಕರೆಯುತ್ತಾರೆ. ಸರ್, ಬರೋದಕ್ಕೆ ಹೇಳಿ ಕಳಿಸಿದ್ರಂತೆ, ಏನು ವಿಷಯ ಸರ್? ಕೂತ್ಕೋ ಸಾರಂಗ್, ನಿನ್ನ ಹತ್ರ ಸ್ವಲ್ಪ ಮಾತಾಡೋದಿದೆ. ಅವರ ಎದುರಿನ ಚೇರಲ್ಲಿ ಕೂರ್ತಾನೆ. ಸಾರಂಗ್, ಈ ವಿಷಯನ ಹೇಗೆ ಹೇಳೋದು ಅಂತಾನೆ ನನಗೆ ತಿಳಿತಿಲ್ಲ. ನನಗೆ ಗೊತ್ತು ನೀನು ಕಂಪನಿ ಕಡೆಯಿಂದ ನಿನ್ನ ಕೆಲಸಕ್ಕೆ ತಕ್ಕನಾದ ಸ್ಯಾಲರಿ ಹೊರತಾಗಿ ಬೇರೆನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ ಅಂತ. ಆದರೆ ನನ್ನ ಮನಸ್ಸಿಗೆ ಬಂದ ಯೋಚನೆಯನ್ನು ನಿನ್ನ ಮುಂದೆ ಹೇಳ್ಕೊಳ್ಳದೆ ಹೋದರೆ ನನಗೆ ಸಮಾಧಾನ ಆಗೋದಿಲ್ಲ. ಸರ್, ನೀವು ನನಗೆ ತಂದೆ ಸಮಾನ. ನನ್ನ ಹತ್ರ ಹೇಳೋದಕ್ಕೆ ಇಷ್ಟೊಂದು ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ. ಏನು ವಿಷಯ ಹೇಳಿ ಸರ್.
ಈ ಕಂಪನಿಯ ಪೂರ್ತಿ ಜವಾಬ್ದಾರಿನ ನಿನಗೆ ವಹಿಸಿಕೊಡೋಣ ಅಂತ ನಾನು ತೀರ್ಮಾನ ಮಾಡಿದ್ದೀನಪ್ಪ. ತಕ್ಷಣ ಎದ್ದು ನಿಲ್ಲೋ ಸಾರಂಗ್, ಸರ್ ಏನು ಹೇಳ್ತಿದ್ದೀರಾ ನೀವು? ನಾನು ಕಂಪನಿ ಜವಾಬ್ದಾರಿ ತಗೊಳ್ಳೋದಾ? ನಿಮ್ಮ ಮಾರ್ಗದರ್ಶನ ತಗೊಂಡು ನೀವು ಹೇಳಿದ ಹಾಗೆ ಕೆಲಸ ಮಾಡಿಕೊಂಡು ಹೋಗುತ್ತಿದ್ದೇನೆ ಸರ್. ಅದನ್ನು ಬಿಟ್ಟು ಈ ಜವಾಬ್ದಾರಿಗಳನ್ನೆಲ್ಲ ನಾನು ಯಾಕೆ ತಗೊಬೇಕು ಸರ್? ನಿನಗೆ ಗೊತ್ತೇ ಇದೆ, ನನಗಿರೋದು ಒಬ್ಬಳೇ ಮಗಳು. ನನ್ನ ನಂತರ ಈ ಕಂಪನಿ ಜವಾಬ್ದಾರಿ ಪೂರ್ತಿ ನನ್ನ ಮಗಳು ಅಳಿಯನಿಗೆ ಸೇರಬೇಕು. ಅದಕ್ಕಾಗೆ ಈ ನಿರ್ಧಾರ ಮಾಡಿದ್ದೇನೆ. ಅಂದರೆ ನಿಮ್ಮ ಮಾತಿನ ಅರ್ಥ ನೀನು ನನ್ನ ಅಳಿಯ ಆಗಿ ಈ ಕಂಪನಿ ಜವಾಬ್ದಾರಿ ತಗೋ ಅಂತ ನಿನಗೆ ಹೇಳ್ತಿದ್ದೀನಿ ಸಾರಂಗ್. ಜೋರಾಗಿ ನಗೋಕೆ ಶುರು ಮಾಡ್ತಾನೆ ಸಾರಂಗ್. ನಗ್ತಾ ನಗ್ತಾ ಕಣ್ಣಿಂದ ನೀರು ಸುರಿಯೋಕೆ ಶುರುವಾಗುತ್ತೆ. ಜೈದೇವ್ ಅವರಿಗೆ ಒಮ್ಮೆಲೆ ಅವನ ನಡವಳಿಕೆ ಆಶ್ಚರ್ಯ ಹುಟ್ಟು ಹಾಕುತ್ತೆ. ಎದ್ದು ಬಂದು ಅವನ ಭುಜದ ಮೇಲೆ ಕೈ ಇಟ್ಟಾಗ ಅವರ ಕಡೆ ದೀನನಾಗಿ ನೋಡ್ತಾ ಸಾರಂಗ್ ಕಣ್ಣಲ್ಲಿನ ನೋವನ್ನು ಗುರುತಿಸೋ ಜೈದೇವ್ ಅವರು ಅವನ ಕೈ ಹಿಡಿದು ತಂದು ಚೇರ್ ಮೇಲೆ ಕೂರಿಸಿ ನೀರಿನ ಗ್ಲಾಸ್ ಅವನ ಮುಂದೆ ಹಿಡಿತಾರೆ. ನೀರು ಕುಡಿದು ಕಣ್ಣೊರೆಸಿ ತಲೆ ತಗ್ಗಿಸಿ ಕುಳಿತು ಬಿಡ್ತಾನೆ ಸಾರಂಗ್. ಸಾರಂಗ್, ಏನಾಯಿತು? ಯಾಕಾಗಿ ನಕ್ಕಿದ್ದು? ಜೊತೆಗೆ ಈ ಕಣ್ಣೀರು ಯಾಕೆ? ನಾನು ಕೇಳಿದ್ರಲ್ಲಿ ತಪ್ಪೇನಾದರೂ ಇದೆಯಾ? ಹೌದು ಸರ್, ನೀವು ಕೇಳಿದ್ದು ತಪ್ಪೆ. ಈಗಾಗಲೇ ಮದುವೆ ಆಗಿರಬಹುದು ಒಬ್ಬ ವ್ಯಕ್ತಿಗೆ ನಿಮ್ಮ ಮಗಳನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ನೀವು ತೀರ್ಮಾನ ಮಾಡಿದ್ದು ತಪ್ಪಲ್ವಾ ಸರ್? ಏನು, ನಿನಗೆ ಮದುವೆ ಆಗಿದೆಯಾ? ಅಂದರೆ ಯಾವತ್ತೂ ಈ ಥರ ಇದರ ಬಗ್ಗೆ ನೀನು ಎಲ್ಲೂ ಹೇಳ್ಕೊಂಡಿಲ್ಲ. ನಿನ್ನ ರೆಸ್ಯೂಮಲ್ಲಿ ಕೂಡ ಸಿಂಗಲ್ ಅಂತಾನೇ ಇದೆ. ನಾನು ಈ ಕೆಲಸಕ್ಕೆ ಅಪ್ಲಿಕೇಶನ್ ಹಾಕುವಾಗ ನನಗೇನು ಮದುವೆ ಆಗಿರಲಿಲ್ಲ ಸರ್. ಮತ್ತು ಕಂಪನಿಯಲ್ಲಿ ನಡೆದಿದ್ದ ಫಂಕ್ಷನ್ಗೆ ನೀನು ನಿನ್ನ ತಾಯಿನ ಮಾತ್ರ ಕರ್ಕೊಂಡು ಬಂದಿದ್ದು ಯಾಕೆ? ಜೊತೆಗೆ ಈಗ ನೀನು ಅಳ್ತಾ ಇದೆಯಾ ಬೇರೆ, ಅಂದರೆ ನಿನ್ನ ಹೆಂಡತಿ ಬದುಕಿದ್ದಾಳ ಅಥವಾ ಅಂತ ಜೈದೇವ್ ಅವರು ಮಾತು ನಿಲ್ಲಿಸೋಕೆ. ನೋ ಸರ್, ನನ್ನ ಹೆಂಡತಿ ನನ್ನ ಕೀರ್ತನ ಬದುಕಿದ್ದಾಳೆ, ನನ್ನ ಕೀರ್ತಿ ಇದ್ದಾಳೆ ಸರ್, ಆದರೆ ನನ್ನ ಜೊತೆಗಿಲ್ಲ ಅಷ್ಟೆ ಅಂತ ತಲೆ ತಗ್ಗಿಸಿ ಕೂರ್ತಾನೆ. ಏನು ಹೇಳ್ತಿದ್ದೀಯಾ ಸಾರಂಗ್ ನೀನು? ಮದುವೆ ಆಗಿದೆ ಅಂತೀಯ, ಹೆಂಡ್ತಿ ಬದುಕಿದ್ದಾಳೆ ಅಂತೀಯ, ಆದರೆ ಜೊತೆಗಿಲ್ಲ ಅಂದರೆ ಏನು ಅರ್ಥ? ಎಲ್ಲಿದ್ದಾಳೆ ಹಾಗಾದರೆ ನಿನ್ನ ಹೆಂಡತಿ ಇವಾಗ? ಯಾಕೆ ನಿನ್ನಿಂದ ದೂರ ಇದ್ದಾಳೆ ಅಂತ ಪ್ರಶ್ನೆ ಮಾಡುತ್ತಾರೆ ಜಯದೇವ್ ಅವರು. ಸರ್, ಅದು ಅಂದೋನ ಬಾಯಿಂದ ಮತ್ತೆ ಮಾತೆ ಹೊರಡಲಿಲ್ಲ. ತಪ್ಪಿತಸ್ಥನ ಹಾಗೆ ತಲೆ ಕೆಳಗೆ ಹಾಕಿ ಕೂರ್ತಾನೆ. ಅವನ ಎದುರು ಚೇರ್ ಹಾಕಿ ಕೂತ್ಕೊಳ್ಳೋ ಜಯದೇವ್ ಅವರು ಅವನ ಕೈ ಇಟ್ಕೊಂಡು, ಸಾರಂಗ್, ನನ್ನನ್ನು ನಿನ್ನ ತಂದೆ ಸಮಾನರು ಅಂತ ಹೇಳಿದ್ದೀಯ, ಹಾಗಿದ್ದಾಗ ನಿನ್ನ ನೋವು ನನ್ನ ಹತ್ರ ಹೇಳ್ಕೊಂಬಹುದಲ್ವಾ? ಮನಸ್ಸಲ್ಲಿ ಇಟ್ಕೊಂಡು ಕೊರಗುವುದಕ್ಕಿಂತ ಒಬ್ಬರ ಹತ್ರ ಹೇಳ್ಕೊಂಡ್ರೆ ಎದೆಭಾರ ಕಡಿಮೆ ಆಗುತ್ತೆ ಅಂತಾರೆ. ಹೇಳು, ಏನಾಯಿತು? ಯಾಕೆ ನಿನ್ನ ಹೆಂಡ್ತಿ ನಿನ್ನ ಜೊತೆಗಿಲ್ಲ?
ಹೇಳ್ತೀನಿ ಸರ್, ಹೇಳ್ತೀನಿ. ಒಂದು ವರ್ಷದಿಂದ ಯಾರ ಹತ್ರನೂ ನನ್ನನ್ನು ಹೇಳಿಕೊಳ್ಳದೆ ಮನಸ್ಸಲ್ಲೇ ಬಚ್ಚಿಟ್ಟುಕೊಂಡು ಒದ್ದಾಡ್ತಿದ್ದೀನಿ. ನಿಮ್ಮ ಹತ್ರ ಆದರೂ ಹೇಳ್ಕೊಂಡ್ರೆ ಮನಸ್ಸಿಗೆ ಸಮಾಧಾನ ಆಗಬಹುದು ಅಂದೋನು 5 ವರ್ಷದ ಹಿಂದಿನ ತನಕ ಕಾಲೇಜಿನ ದಿನಗಳ ನೆನಪಿಗೆ ಬರ್ತಾನೆ. ಸಾರಂಗ್ ತಂದೆ ತಾಯಿ ಇಬ್ಬರು ಒಳ್ಳೆ ನೌಕರಿಯಲ್ಲಿ ಇರುತ್ತಾರೆ. ತಂದೆ ತಾಯಿ ಮಗ ಮೂವರು ನೆಮ್ಮದಿ ಜೀವನ ನಡೆಸುತ್ತಿರುತ್ತಾರೆ. ಸಾರಂಗ್ ಆಗ ತಾನೇ ಪದವಿ ಮುಗಿಸಿ MBAಗೆ ಅದೇ ಕಾಲೇಜಿನಲ್ಲಿ ಅಡ್ಮಿಷನ್ ಆಗಿರ್ತಾನೆ. ಓದುವುದರಲ್ಲಿ ಯಾವಾಗಲೂ ಮುಂದು. ಅಂತಿಮ ವರ್ಷದ ಪದವಿಯಲ್ಲಿ ಸ್ಟೂಡೆಂಟ್ ರೆಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡುತ್ತಿದ್ದವನಾದ್ದರಿಂದ ಈಗ ಹೊಸದಾಗಿ ಪ್ರಥಮ ವರ್ಷದ ಪದವಿಗೆ ಬರ್ತಾ ಇರೋ ವಿದ್ಯಾರ್ಥಿಗಳಿಗೆ ನಡೀತಿದ್ದ ಫ್ರೆಷರ್ಸ್ welcome ಪ್ರೋಗ್ರಾಮ್ನ ನಿರೂಪಣೆಯ ಜವಾಬ್ದಾರಿ ಹೆಗಲಿಗೆ ಬಿದ್ದಿರುತ್ತೆ. ಒಂದೊಂದು ಕಾರ್ಯಕ್ರಮಗಳನ್ನು ನಡೆಸಿಕೊಡುತ್ತಿರುತ್ತಾನೆ. ಹೊಸ ವಿದ್ಯಾರ್ಥಿಗಳು ಸಹ ಆ ದಿನ ಪ್ರೋಗ್ರಾಮ್ ಕೊಡ್ತಾ ಇರ್ತಾರೆ. ಸ್ಟೇಜ್ ಮೇಲೆ ಆಗಿನ ಕಾರ್ಯಕ್ರಮ ಕೊಡೋರನ್ನು ಕರೆದು ಮುಂದಿನ ತಯಾರಿ first year BCom student Keerthana ಅಂದು ಸ್ಟೇಜ್ ಮೇಲೆ ನಡೀತಿದ್ದ ಡ್ಯಾನ್ಸ್ ನೋಡ್ತಾ ನಿಂತಿರುತ್ತಾನೆ. ಹಿಂದಿನಿಂದ ಎಕ್ಸ್ಕ್ಯೂಸ್ ಮೀ ಸರ್ ಅಂತ ಧ್ವನಿ ಬಂದಂತ ತಿರುಗಿ ನೋಡಿದವನು ಒಂದು ಕ್ಷಣ ಸ್ತಬ್ಧನಾಗಿ ನಿಲ್ತಾನೆ. ಎದುರಲ್ಲಿ ನಿಂತಿದ್ದ ಹುಡುಗಿಯನ್ನು ನೋಡಿ ಕಳೆದೇ ಹೋಗ್ತಾನೆ. ಮುದ್ದಾದ ಮುಖ, ಹರಿತವಾದ ಕಣ್ಣುಗಳು, ಚೂಪಾದ ಮೂಗು, ಅವಳದಂಥ ತುಟಿಗಳು, ತುಟಿಯಿಂದ ಕೊಂಚ ಕೆಳಗಿದ್ದ ಮಚ್ಚೆ ಅವನನ್ನು ತುಂಬಾನೇ ಆಕರ್ಷಿಸುತ್ತೆ. ಮೂಗಿನಲ್ಲಿದ್ದ ಮೂಗುತಿ ಆ ಕಲರ್ ಕಲರ್ ನೈಟ್ಗಳ ಪಳಪಳ ಅಂತ ಹೊಳೆತಿರುತ್ತೆ. ಕಿವಿಯಲ್ಲಿ ದಪ್ಪವಾದ ಜುಮುಕಿ ನೇತಾಡ್ತಾವೆ. ಹುಡುಗಿಯಲ್ಲಿ ಏನೋ ವಿಶೇಷತೆ ಕಂಡವನ ಹಾಗೆ ಅವಳನ್ನೇ ನೋಡ್ತಾ ನಿಂತಿರುತ್ತಾನೆ. ಆಕೆ ಮತ್ತೊಮ್ಮೆ ಎಕ್ಸ್ಕ್ಯೂಸ್ ಮೀ ಸರ್, ನೆಕ್ಸ್ಟ್ ಪ್ರೋಗ್ರಾಮ್ಗೆ ನಂದೆ, ನೀವು ಸ್ವಲ್ಪ ಪಕ್ಕಕ್ಕೆ ಸರಿದ್ರೆ ಅಲ್ಲಿ ನನ್ನ ಹೆಸರು ಕರೀತಿದ್ದ ಹಾಗೆ ಹೋಗೋಕೆ ಸುಲಭ ಆಗುತ್ತೆ ಅಂತಾಳೆ. ಸ್ಟೇಜ್ಗೆ ಎಂಟ್ರಿ ಆಗೋ ಬಾಗಿಲಿನಲ್ಲಿ ಅಡ್ಡವಾಗಿ ನಿಂತಿರುತ್ತಾನೆ ಸಾರಂಗ್. ಅವಳನ್ನು ನೋಡ್ತಾ ಇಹದ ಅರಿವೇ ಇಲ್ಲದಂತೆ ನಿಂತಿದ್ದವನನ್ನು ನೋಡಿ ಕೀರ್ತನಾನೇ ಅವನ ಕೈ ಹಿಡಿದು ಪಕ್ಕಕ್ಕೆ ಸರಿಸಿ ಮುಂದೆ ಬಂದು ನಿಲ್ತಾಳೆ. ಯಾರು ತನ್ನನ್ನು ಮುಟ್ಟಿದ ಹಾಗಾಗಿ ವಾಸ್ತವಕ್ಕೆ ಬಂದವನು ಸ್ಟೇಜ್ ಮೇಲಿನ ಡ್ಯಾನ್ಸ್ ಮುಗಿದಿದ್ದು ನೋಡಿ ಮೈಕ್ ಹತ್ರ ಬಂದು ನಿಂತೋನು ಮುಂದಿನ ಕಾರ್ಯಕ್ರಮ first year BCom student Keerthana ಅವರಿಂದ ಸೋಲೋ ಪರ್ಫಾರ್ಮೆನ್ಸ್ ಅಂದೋನು ಮನಸ್ಸಲ್ಲೇ ಕೀರ್ತನ ಅಂತ ಅವಳ ಜಪ ಮಾಡುತ್ತಾನೆ. ಹಾಡಿಗೆ ತಕ್ಕನಾಗಿ ಹೆಜ್ಜೆ ಹಾಕಿದ್ದ ಕಾಲೇಜಿಗೆ ಬಂದಿದ್ದ ಹೊಸ ಹುಡುಗಿ ಕೀರ್ತನ ಎಲ್ಲ ಹುಡುಗರ ಮನಸ್ಸಲ್ಲೂ ಜಾಗ ಪಡ್ಕೊತಾಳೆ. ಆದರೆ ಅದಾಗಲೇ ಆ ಹುಡುಗಿ ತನ್ನವಳು ಅಂತ ನಿಂತ ಜಾಗದಲ್ಲಿ ಮನಸ್ಸಲ್ಲೇ ಗಟ್ಟಿಯಾಗಿ ನಿರ್ಧಾರ ಮಾಡುತ್ತಾನೆ ಸಾರಂಗ್.
ಪ್ರೋಗ್ರಾಮ್ ಎಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ. ಆದರೆ ಸಾರಂಗ್ ಮಾತ್ರ ತನ್ನ ಹೃದಯನ ಸ್ಟೇಜ್ ಮೇಲೇ ಬಿಟ್ಟು ಬಂದಿರುತ್ತಾನೆ. ಕೂತರು ನಿಂತರು ಅವಳದೇ ಧ್ಯಾನ ಮಾಡ್ತಿರ್ತಾನೆ. ಮರುದಿನದಿಂದ ಕಾಲೇಜಿನಲ್ಲಿ ತರಗತಿ ಇಲ್ಲದಾಗ ಅವಳ ಹಿಂದೆ ತಿರುಗೋದು ಅವನ ಕಾಯಕದಲ್ಲಿ ಒಂದಾಗುತ್ತದೆ. ಪ್ರತಿದಿನ ಆಕೆ ಮನೆ ತಲುಪುವವರೆಗೂ ಆಕೆಯನ್ನು ತನ್ನ ಗಾಡಿಯಲ್ಲಿ ಫಾಲೋ ಮಾಡ್ತಾ ಇರ್ತಾನೆ. ಒಂದು ದಿನ ಸಂಜೆ ಕಾಲೇಜ್ ಮುಗಿಸಿಕೊಂಡು ಹೊರಡೋ ಕೀರ್ತನ ತನ್ನ ಮುಂದೆ ಹೋಗ್ತಾ ಇದ್ದ ಕಾರ್ ಒಂದು ಸಡನ್ ಆಗಿ ಬ್ರೇಕ್ ಹಾಕಿದ್ದರಿಂದ ತಕ್ಷಣ ಸ್ಕೂಟಿ ನಿಲ್ಲಿಸೋಕೆ ಆಗದೆ ಕಾರಿಗೆ ಗುದ್ದುತ್ತಾಳೆ. ನಾಲಿಗೆ ಕಚ್ಕೊಂಡು ಕಣ್ಣು ಮುಚ್ಚಿದೋಳು ಮತ್ತೆ ಕಣ್ಣು ಬಿಟ್ಟಾಗ ಅವಳ ಮುಂದೆ 4 ಜನ ಹುಡುಗರು ನಿಂತಿರ್ತಾರೆ. ಹುಡುಗಿ ಒಬ್ಬಳೇ ಇದ್ದಾಳೆ ಅಂತ ಸ್ವಲ್ಪ ಗೋಳು ಹುಯ್ಕೊಳ್ಳೋಕೆ ತಯಾರಿ ಇರ್ತಾರೆ ಅವರೆಲ್ಲ. ಸಾರಿ ಸರ್, ನೀವು ಸಡನ್ನಾಗಿ ನಿಲ್ಲಿಸ್ಬಿಟ್ರಿ, ಗೊತ್ತಾಗ್ಲಿಲ್ಲ, ಗುದ್ದುಬಿಟ್ಟೆ. ಗಾಡಿ ಡ್ಯಾಮೇಜ್ ಆಗಿದ್ದರೆ ರಿಪೇರಿ ಚಾರ್ಜ್ ನಾನೇ ಕೊಡ್ತೀನಿ, ಸಾರಿ ಸರ್ ಅಂತ ಭಯದಿಂದಾನೇ ಕೇಳ್ತಾಳೆ. ಹೋ, ಏನು ಗಾಡಿಗೆ ಹಿಂದಿಂದ ಗುದ್ದಿದ್ದಲ್ದೆ ರಿಪೇರಿ ಚಾರ್ಜ್ ಕೊಡ್ತೀನಿ ಅಂತ ದೊಡ್ಡಸ್ತಿಕೆ ತೋರಿಸ್ತಿದ್ದೀಯಾ? ಕೀರ್ತನ ಸಾರಂಗ್ ತೋಳು ಬಳಸಿ ಮಾತಾಡಿದ್ದನ್ನು ನೋಡಿದ ಆ ಹುಡುಗರಲ್ಲಿ ಒಬ್ಬ, ಏ ಗಾಡಿಗೇನು ಡ್ಯಾಮೇಜ್ ಆಗಿಲ್ಲ ತಾನೆ, ಬನ್ರೋ ಹೋಗೋಣ ಅಂತಾನೆ. ಹುಡುಗಿ ಒಬ್ಬಳೇ ಇದ್ದಾಳೆ ಅಂತ ರೇಗಿಸೋಕೆ ನೋಡಿದ್ರು. ಆದರೆ ಆಕೆಗೆ ಸಂಬಂಧಪಟ್ಟ ವ್ಯಕ್ತಿ ಜೊತೆಗಿದ್ದಾನೆ ಅಂದಾಗ ಸೈಲೆಂಟಾಗಿ ಅಲ್ಲಿಂದ ಜಾಗ ಖಾಲಿ ಮಾಡುತ್ತಾರೆ. ಸಾರಂಗ್ ಇನ್ನೂ ತನ್ನ ತೋಳು ಹಿಡಿದು ನಿಂತಿದ್ದ ಕೀರ್ತನಾನ ನೋಡೋದ್ರಲ್ಲೇ ಇರ್ತಾನೆ. ಅವರ ಕಾರ್ ಕಣ್ಮರೆ ಆಗಿದ್ದನ್ನು ಖಾತರಿ ಮಾಡಿಕೊಂಡವಳು ಹಿಡಿದಿದ್ದ ಸಾರಂಗ್ ತೋಳನ್ನು ಬಿಟ್ಟೋಳೆ. ಸಾರಿ, ಅದು ಅವರೆಲ್ಲ ನಾನು ಒಬ್ಬಳೇ ಇದ್ದೀನಿ ಅಂತ ಆಗ ನಡ್ಕೊಂಡ್ರು. ನಮ್ಮವರು ಒಬ್ಬರು ನಮ್ಮ ಜೊತೆ ಇದ್ದಾರೆ ಅಂದರೆ ಅವರೆಲ್ಲ ಹಿಂಜರಿದಿದ್ದಾರೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಹಾಗೆ ನಡ್ಕೊಂಡೆ, ಕ್ಷಮಿಸಿ ಅಂತಾಳೆ. ಸಾರಂಗ್ಗೆ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಅವನು ಕೂಡ ಅದನ್ನೇ ಮನಸ್ಸಲ್ಲಿ ಅಂದ್ಕೊಂಡು ಬಂದು ಕೀರ್ತನಾನ ಮಾತನಾಡಿಸಿರುತ್ತಾನೆ. ತನ್ನ ಮನೆಯ ಹೆಣ್ಣು ಮಗಳು ಅಂತ ಹೇಳ್ಕೊಬೇಕು ಅಂತ ಅಂದ್ಕೊಂಡು ಬಂದಿರುತ್ತಾನೆ. ಅಷ್ಟರಲ್ಲಿ ಕೀರ್ತನಾನೇ ಆ ಕೆಲಸ ಮಾಡಿದ್ಲು. ಸಾರಂಗ್ ಏನು ಮಾತನಾಡದೆ ಇರೋದು ನೋಡಿ, ಸಾರಿ, ನಾನು ನಿಮಗೆ ಬೇಜಾರಾಗಿದ್ರೆ ಅಂತಾಳೆ. It's okay, ಬೇಜಾರೇನಿಲ್ಲ, ಆದರೆ ನಿಮಗೆ ನನ್ನ ಹೆಸರು ಹೇಗೆ ಗೊತ್ತು? ಅದು ಆ ದಿನ ಪ್ರೋಗ್ರಾಮ್ ನಿರೂಪಣೆ ಮಾಡ್ತಿದ್ರಲ್ಲ, ಆಗ ಫ್ರೆಂಡ್ಸ್ ಹತ್ರ ಕೇಳಿ ತಿಳ್ಕೊಂಡಿದ್ದೆ. ಹೋ ಹಾಗೆ, ಓಕೆ ಅಂದೋನ ತಲೆಯಲ್ಲಿ ಮತ್ತೆ ಬೇರೆ ಪ್ರಶ್ನೆ ಒಂದು ಮೂಡುತ್ತೆ. ಅದನ್ನು ಕೇಳ್ತಾನೆ ಕೂಡ. ಒಂದು ವಿಷಯ, ನಿಮ್ಮವರು ಅಂತ ಹೇಳಿಕೊಳ್ಳೋಕೆ ನೀವು ನನ್ನ ಬೇರೆ ಥರನೂ ಅವರಿಗೆ ಪರಿಚಯ ಮಾಡಬಹುದಿತ್ತು. ಅದ್ಯಾಕೆ ಭಾವ ಅಂತಲೇ ಹೇಳಿದ್ರಿ? ಅಣ್ಣ ಅಂತ ಬೇಕಾದರೂ ಹೇಳಬಹುದು ಇತ್ತಲ್ಲ ಅಂತ ಅವಳ ಮನಸ್ಸಲ್ಲಿರೋ ಮಾತುಗಳನ್ನು ತಿಳ್ಕೊಳ್ಳೋಕ್ಕಾಗಿ ಕೇಳ್ತಾನೆ. ಸಾರಂಗ್ ಹಾಗೆ ಪ್ರಶ್ನೆ ಮಾಡಬಹುದು ಅಂತ ಯೋಚನೆ ಮಾಡದವಳು ಏನು ಉತ್ತರ ಕೊಡುವುದು ಅಂತ ಗೊತ್ತಾಗದೆ ತಲೆ ತಗ್ಗಿಸಿ ಯೋಚನೆ ಮಾಡ್ತಾಳೆ.
ಅಣ್ಣ ಅನ್ಬೋದಿತ್ತಲ್ಲ ಅಂದಿದ್ದು ಸಣ್ಣದಾಗಿ ಸಿಟ್ಟು ಕೂಡ ತರಿಸುತ್ತೆ. ಅವಳು ಹಾಗೆ ನಿಂತಿದ್ದನ್ನು ನೋಡಿದವನೇ, ನಿಮ್ಮನ್ನೇ ಕೇಳಿದ್ದು ಕೀರ್ತನ, ಬೇರೆ ಥರನೂ ಪರಿಚಯಿಸಬಹುದಿತ್ತು ಅಲ್ವಾ? ಅದು ಅದು ಪರಿಚಯಿಸಬಹುದಿತ್ತು, ಆದರೆ ಮನಸ್ಸು ಭಾವ ಅಂತಾನೆ ಕರಿ ಅಂತ ಹೇಳಿದ್ದು, ಅದಕ್ಕೆ ಹಾಗೆ ಹೇಳಿದೆ. ಸಾರಂಗ್ಗೆ ಒಳಗೊಳಗೆ ಖುಷಿಯಾಗ್ತಿರುತ್ತೆ. ಆದರೂ ಅವಳ ಮಾತುಗಳನ್ನು ಕೇಳೋ ಕಾತುರದಿಂದಾಗಿ ಅವಳಿಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡುತ್ತಾನೆ. ನಿಮ್ಮ ಮನಸ್ಸೇಕೆ ಹಾಗೆ ಹೇಳ್ತು? ಇಂದು ಮುಂದೆ ನೋಡದೆ ನೇರವಾಗಿ ಯಾಕಂದ್ರಿ? ಆ ಮನಸ್ಸಿಗೆ ನೀವಂದರೆ ಇಷ್ಟ ಅದಕ್ಕೆ ಅಂತ ಅಂದೋಳು ಕತ್ತೆತ್ತಿ ಮತ್ತೆ ಅವನನ್ನು ನೋಡ ಧೈರ್ಯ ಮಾಡಲ್ಲ. ಅವಳನ್ನು ಹತ್ತಿರದಿಂದ ನಿಂತು ನೋಡೋದರಲ್ಲಿ ಮೈ ಮರೆತಿದ್ದವನಿಗೆ ಅವಳ ಮಾತುಗಳು ಎಲ್ಲೋ ದೂರದಲ್ಲಿ ಕೇಳಿದ ಹಾಗಾಗುತ್ತೆ. ಅಂದರೆ ಕಿವಿಗಂತೂ ಅವಳ ಮಾತು ಕೇಳಿಸಿರುತ್ತೆ. ಏನಂದ್ರಿ ಏನಂದ್ರಿ ನೀವು? ಇನ್ನೊಮ್ಮೆ ಹೇಳಿ, ನನಗೆ ಕೇಳಿಸಲಿಲ್ಲ. ಕುಣಿದಾಡಬೇಕು ಅನಿಸ್ತಿರುತ್ತೆ, ಆದರೂ ತಟ್ಕೊಂಡು ಮಾತಾಡ್ತಿರ್ತಾನೆ. ಈಗ ಕತ್ತೆತ್ತಿ ಅವನನ್ನು ನೋಡಿ, ಕೀರ್ತನ ಏನಂದೆ ಅಂದರೆ, ನನಗೆ ಮೊದಲಿಂದಾನು ದಿನ ನೀವು ನನ್ನನ್ನು ಫಾಲೋ ಮಾಡೋದು ಚೆನ್ನಾಗಿ ಗೊತ್ತಿರೋ ವಿಷಯ ಅಂತ ಅಂದೆ ಅಂತ ಸ್ವಲ್ಪ ಜೋರು ದನಿಯಲ್ಲಿ ಹೇಳುತ್ತಾಳೆ. ಈಗ ಶಾಕ್ ಆಗುವ ಸರದಿ ಸಾರಂಗ್ದು. ಅದು ಅದು ನಾನು ನಿಮ್ಮನ್ನು ಅದು ಅಂತ ಬಿಡಿಸಿ ಬಿಡಿಸಿ ರಾಗ ಎಳೆದು ಮಾತಾಡೋದರಲ್ಲೇ ಇರ್ತಾನೆ. ಅವಳೇ ಅವನ ಮಾತನ್ನು ತಡೆದೋಳು. ಏನ್ರಿ ನೀವು, ಹುಡುಗಿಯಾಗಿ ನಾನೇ ಅಷ್ಟು ಧೈರ್ಯವಾಗಿ ಮನಸ್ಸಿನ ಮಾತನ್ನು ಹೇಳುತ್ತಿದ್ದೀನಿ, ನೀವು ಒಳ್ಳೆ ಅದು ಅದು ಅಂತ ರಾಗ ಹಾಡ್ತಿದ್ದೀರಾ ಅಂತ ಅವನನ್ನು ಗದರಿಸೋ ಹಾಗೆ ಕೇಳ್ತಾಳೆ. ಅವಳ ತೀರ ಹತ್ತಿರಕ್ಕೆ ಹೋಗಿ ನಿಂತೋನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ನಿಜ ಕೀರ್ತನ, ನೀನು ಹೇಳಿದ್ದು ಮೊದಲ ದಿನ ನಿನ್ನನ್ನು ಸ್ಟೇಜ್ ಹತ್ತಿರ ನೋಡಿದಾಗಲೇ ನಾನು ನನ್ನ ಹೃದಯನ ಕಳ್ಕೊಂಡಾಗಿದೆ. ಅವತ್ತಿಂದ ನಿನ್ನ ಹಿಂದೆನೇ ಸುತ್ತುತ್ತಿದ್ದೀನಿ. ನನಗೆ ನೀನಂದರೆ ಇಷ್ಟ ಕೀರ್ತಿ ಅಂದೋನು ಅವಳ ಎರಡು ಕೈಗಳ ತನ್ನ ಕೈಯಲ್ಲಿ ಇಟ್ಕೊತಾನೆ. ನಿಮ್ಮ ಪುಟ್ಟ ಪ್ರಪಂಚಕ್ಕೆ ನಾನು ಒಬ್ಬಳು ಸೇರ್ಕೊಂಬೋದಾ ಸಾರು? ಅಷ್ಟೇ ಪ್ರೀತಿಯಿಂದ ಅವನ ಕೈಗಳ ಹಿಡಿತದ ಬಿಗಿ ಮಾಡಿ ಕೇಳ್ತಾಳೆ. ಅದಕ್ಕಿಂತ ಖುಷಿ ನನಗೆ ಬೇರೊಂದಿಲ್ಲ ಕೀರ್ತಿ. ಅಮ್ಮ ಅಪ್ಪ ಖಂಡಿತ ನಮ್ಮಿಬ್ಬರನ್ನು ಒಪ್ಕೊತಾರೆ, ಆ ನಂಬಿಕೆ ನನಗಿದೆ. ನೀನು ಒಪ್ಪಿಸ್ತೀಯ ಅನ್ನೋ ನಂಬಿಕೆ ನನಗೂ ಇದೆ. ಅವಳ ಕೈ ಬಿಟ್ಟು ಅವಳ ಗಾಡಿಗೆ ಹೊರ್ಕೊಂಡು ನಿಂತವನು, ಅದು ಸರಿ, ನನ್ನ ಮನೆ ಬಗ್ಗೆ, ಅಮ್ಮನ ಬಗ್ಗೆ, ಅಪ್ಪನ ಬಗ್ಗೆ ಎಲ್ಲ ನಿನಗೆ ಹೇಗೆ ಗೊತ್ತಾಯಿತು? ಅದಿರಲಿ, ನನ್ನ ಮೇಲೆ ಪ್ರೀತಿ ಆಗಿದ್ದಾದರೂ ಯಾವಾಗ ನಿನಗೆ? ಕುತೂಹಲದಿಂದ ಪ್ರಶ್ನೆ ಮಾಡುತ್ತಾನೆ. ಮೊದಲನೇ ದಿನ ಸ್ಟೇಜ್ ಮೇಲೆ ನಿರೂಪಣೆ ಮಾಡುವುದನ್ನು ನೋಡಿದಾಗಲೇ ನನ್ನನ್ನು ನೀನು ನಿನ್ನ ಕಡೆ ಸೆಳೆದ್ಬಿಟ್ಟಿದ್ದೆ. ಸ್ಟೇಜ್ ಎಂಟ್ರೆನ್ಸ್ಗೆ ಅಡ್ಡವಾಗಿ ನಿಂತು ನನ್ನನ್ನೇ ನೋಡ್ತಾ ಕಳೆದು ಹೋಗಿದ್ಯಲ್ಲ ಅನ್ನೋಕು ಸಾರಂಗ್ ತನ್ನ ಹಿಂದೆಲೆಯ ಕೈಯಿಂದ ನಾಚ್ಕೊಂಡು ನಗ್ತಾನೆ. ಕೀರ್ತನ ಮತ್ತೆ ಮಾತು ಮುಂದುವರಿಸುತ್ತಾ, ಸಾಕು ನಾಚ್ಕೊಂಡಿದ್ದು, ಆ ಕ್ಷಣನೇ ನಿನ್ನ ಕಣ್ಣಲ್ಲಿ ನನ್ನೆಡೆಗಿನ ಪ್ರೀತಿ ನನಗೆ ಕಾಣಿಸ್ತು. ಅದಾದಮೇಲೆ ದಿನ ನೀನು ನನ್ನ ಹಿಂದೆ ಸುತ್ತುತ್ತಿದ್ದೆ, ಅದು ನನಗೆ ಗೊತ್ತಿದ್ರೂ ಗೊತ್ತಿಲ್ಲದ ಹಾಗೆ ಇದ್ದೆ ನಾನು. ಮನೆಯವರೆಗೂ ಫಾಲೋ ಮಾಡ್ಕೊಂಡು ಬರ್ತಿದ್ಯಲ್ಲ, ನೀನು ನನ್ನ ಹಿಂದೆ ಬರೋದನ್ನು ಮಿರಾರಲ್ಲಿ ನೋಡ್ತಾನೆ ಖುಷಿ ಪಡುತ್ತಿದ್ದೆ. ನೀನು ನನ್ನ ಬಗ್ಗೆ, ನನ್ನ ಕುಟುಂಬದ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀಯೋ ನನಗೆ ಗೊತ್ತಿಲ್ಲ, ಆದರೆ ನಾನು ನಿನ್ನ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀನಿ. ನನಗೆ ನೀನು ಮಾತ್ರ ಮುಖ್ಯ ಕೀರ್ತಿ, ನಿನ್ನ ಮನೆ ಮನೆಯವರು ಅಲ್ಲ. ಅಬ್ಬಾ, ನನ್ನ ಬೆನ್ನ ಹಿಂದೆ ಇಷ್ಟೆಲ್ಲ ನಡೆದಿದ್ದೀಯಾ?
ನೋಡು, ನಾನಷ್ಟೇ ನಿನ್ನ ಹಿಂದೆ ಬಿದ್ದಿದ್ದು ಅಂದ್ಕೊಂಡಿದ್ದೆ, ನೀನು ಅದಕ್ಕಿಂತ ಜಾಸ್ತಿನೇ ನನ್ನ ಬೆನ್ನ ಹಿಂದೆ ಬಿದ್ದಿದ್ದೆ ಅಂತ ಹೇಳಿ ನಗ್ತಾನೆ ಸಾರಂಗ್. ಏನು ಮಾಡೋದಪ್ಪ, ಪ್ರೀತಿಸ್ತಿದ್ದೀವಿ ಅಂದಾಗ ಹಿಂದೆ ಬೀಳಲೇಬೇಕಲ್ಲ. ನೋಡು, ಕೊನೆಗೂ ನೀನಂತೂ ಪ್ರೀತಿ ಹೇಳಿಕೊಳ್ಳಲಿಲ್ಲ, ನಾನೇ ಮೊದಲು ಹೇಳಿಕೊಳ್ಳಬೇಕಾಯಿತು ಅಂತ ಮುಸಿ ಮುನಿಸು ತೋರ್ತಾಳೆ ಅವನ ಮೇಲೆ. ಅವಳ ಕೆನ್ನೆ ಮೇಲೆ ಕೈ ಇಟ್ಟು, ಯಾರು ಹೇಳ್ಕೊಂಡ್ರೆ ಏನಂತೆ ಕೀರ್ತಿ, ಇಬ್ಬರ ಮನಸ್ಸಲ್ಲೂ ಪ್ರೀತಿ ಇರೋದು ಮುಖ್ಯ ಅಲ್ವಾ? ಸರಿ, ನೀನು ಲೇಟಾಯಿತು, ಹೊರಡು. ಸಾರಂಗ್, ನಾನಿನ್ನು ಬರ್ತೀನಿ, ನೀನೇನು ನನ್ನ ಫಾಲೋ ಮಾಡೋದು ಬೇಡ, ಇನ್ಮೇಲೆ ಕಾಲೇಜ್ನಲ್ಲಿ ಸಿಗ್ತೀನಿ ಸರಿನಾ ಅಂತ ನಗ್ತಾನೆ ಹೇಳಿ ಹೊರಡ್ತಾಳೆ. ನಿರೀಕ್ಷಣೆ ಮಾಡದೆ ಅವನ ಪ್ರೀತಿ ಅವನಿಗೆ ಸಿಕ್ಕ ಖುಷೀಲಿ ಸಾರಂಗ್ ಮನೆಯ ಕಡೆ ಗಾಡಿ ತಿರುಗಿಸ್ತಾನೆ. ಸಾರಂಗ್ ಮನೆಗೆ ಬರ್ತಿದ್ದಂಗೆ ಅಮ್ಮನ್ನ ಕೂಗ್ತಾನೆ ಬರ್ತಾನೆ. ಅಮ್ಮ ಅಮ್ಮ ಎಲ್ಲಿದ್ದೀಯ ಅಮ್ಮ? ಅಡುಗೆ ಮನೆಯಲ್ಲಿದ್ದೀನಿ ಬಾರೋ, ಅಲ್ಲಿಂದಾನೆ ಕೂಗಿ ಹೇಳ್ತಾರೆ. ಸೀದಾ ಅಡುಗೆ ಮನೆಗೆ ಹೋಗೋ ಸಾರಂಗ್, ನಾನು ನಿನ್ನ ಹತ್ತಿರ ಒಂದು ವಿಷಯ ಹೇಳಬೇಕು, ಬಾ ನೀನು ಅಂತ ರತ್ನ ಅವರನ್ನು ಕರೀತಾನೆ. ಇರು, ಹಾಲು ಕಾಯಿಸ್ತಿದ್ದೀನಿ, ಆಮೇಲೆ ಕಾಯಿಸುವಂತೆ ಬಾ ಅಂತ ತಾನೇ ಸ್ಟವ್ ಆಫ್ ಮಾಡಿ ರತ್ನ ಅವರ ಕೈ ಹಿಡ್ಕೊಂಡು ಹಾಲ್ಗೆ ಕರ್ಕೊಂಡು ಬಂದು ಸೋಫಾ ಮೇಲೆ ಅಮ್ಮನ ಕೂರಿಸಿ ಅಪ್ಪನನ್ನು ಕರೆದು ಅವರ ಕಾಲಿನ ಹತ್ರ ಕೂತು ಅವರ ಕೈನ ತನ್ನ ಕೈಯಲ್ಲಿ ತಗೊಂಡು ಮಾತಾಡೋಕೆ ಶುರು ಮಾಡ್ತಾನೆ. ಅಮ್ಮ ಅಪ್ಪ, ನಾನು ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು. ಅದ್ಯಾಕೋ ಹೀಗಾಡ್ತಿದ್ದೀಯಾ, ಹೇಳು ಏನು ವಿಷಯ ಅಂತ. ಅದು ಅಮ್ಮ, ನಾನು ಒಂದು ಹುಡುಗಿನ, ನೀನು ಒಂದು ಹುಡುಗಿನ ಪ್ರೀತಿಸ್ತಿದ್ದೀಯ ಅಷ್ಟೇ ತಾನೇ? ನಿಜಕ್ಕೂ ಶಾಕ್ ಆಗ್ತಾನೆ ಸಾರಂಗ್. ಅಮ್ಮ, ಈ ವಿಷಯ ನಿನಗೆ ಅಂತ ಅಷ್ಟಕ್ಕೆ ತನ್ನ ಮಾತು ನಿಲ್ಲಿಸುತ್ತಾನೆ. ನಾನು ನಿನ್ನ ಅಮ್ಮ ಕಣೋ, ನಿನ್ನ ಬಗ್ಗೆ ಅಷ್ಟು ತಿಳ್ಕೊಳ್ದೆ ಇರ್ತೀನ ಹೇಳು? ಸಾಹೇಬ್ರು ದಿನ ಕಾಲೇಜು ಮುಗಿದ ಮೇಲೆ ಮೇಡಮ್ ಹಿಂದೆ ಫಾಲೋ ಮಾಡಿಕೊಂಡು ಹೋಗೋದು ನನಗೆ ಗೊತ್ತಿರೋ ವಿಷಯನಪ್ಪ ಅಂತ ಬೇಸರ ಮಾಡಿಕೊಂಡು ಹೇಳಿದಾಗೆ ಮಾತಾಡ್ತಾರೆ. ಅಮ್ಮ ಸಾರಿಮ್ಮ, ನಾನು ನಿನ್ನ ಹತ್ತಿರ ಮೊದಲೇ ಹೇಳಬೇಕು ಅಂತಿದ್ದೆ. ಮೊದಲು ಕೀರ್ತಿನ ಹತ್ರ ಮಾತಾಡೋಣ, ಆಮೇಲೆ ನಿನ್ನ ಮತ್ತು ಅಪ್ಪನ ಹತ್ರ ಹೇಳೋಣ ಅಂತ ಸುಮ್ಮನಾಗಿದ್ನಮ್ಮ. ಸಾರಿಮ್ಮ. ಸಾರಂಗೆ ಅಪ್ಪ ಅಮ್ಮನ ಹತ್ತಿರ ವಿಷಯ ಮುಚ್ಚಿಟ್ಟಿದ್ದು ಬೇಸರ ಆಗುತ್ತೆ. ತಪ್ಪು ಮಾಡಿಬಿಟ್ಟ ಅಂತ ಕಣ್ಣಲ್ಲಿ ಆಗಲೇ ನೀರು ತುಂಬಿಕೊಳ್ಳುತ್ತಾನೆ. ಇವರನ್ನು ಹೊರತು ಅವನಿಗೆ ಬೇರೆ ಪ್ರಪಂಚನೇ ಇಲ್ಲ. ಆ ಪ್ರಪಂಚಕ್ಕೆ ಹೊಸದಾಗಿ ಬಂದವಳೆ ಕೀರ್ತನ. ಅದನ್ನು ತಾಯಿಗೆ ಮೊದಲೇ ಹೇಳಬೇಕಿತ್ತು. ಹೇಳದೆ ಅವಳ ಮನಸ್ಸಿಗೆ ನೋವು ಮಾಡಿದನೇನೋ ಅನ್ನೋ ಯೋಚನೆ ಅವನಿಗೆ ತುಂಬಾ ನೋವು ಮಾಡುತ್ತೆ. ಜೊತೆಗೆ ರತ್ನ ಅವರು ಬೇಸರ ಮಾಡಿಕೊಂಡು ಮಾತಾಡಿದ್ದು ಕೂಡ ಅಷ್ಟೇ ನೋವಾಗುತ್ತೆ ಅವನಿಗೆ. ಅವನ ಕಣ್ಣಲ್ಲಿ ನೀರು ನೋಡಿದ್ದ ರತ್ನ ಅವರು, ಏಯ್ ಸಾರು, ಇದೇನೋ ಇದು ಪುಟ್ಟ ಮಕ್ಕಳ ಹಾಗೆ ಕಣ್ಣೀರು ಹಾಕ್ತಾ ತಮಾಷೆ ಮಾಡಿದೆ ಕಣೋ, ನಿನ್ನ ಬಾಳ ಸಂಗಾತಿನ ನೀನೇ ಹಾರಿಸಿಕೊಂಡಿ, ನಮಗೆ ಖುಷಿ ವಿಷಯನೇ ಕಣೋ, ನಿಮ್ಮ ಅಪ್ಪನಿಗೂ ಇದು ಮೊದಲೇ ಗೊತ್ತಿತ್ತು ಅಂದು ಅವನ ಕಣ್ಣು ಹೊರಸ್ತಾರೆ. ಸಾರಿಮ್ಮ, ಸಾರಿಪ್ಪ, ನಾನು ಮೊದಲೇ ಹೇಳಬೇಕಿತ್ತು. ಸರಿ ಸರಿ, ಅದು ಬಿಡು, ಅವಳ ಹತ್ತಿರ ಮಾತಾಡಿದ್ಯಾ? ನಿನ್ನ ಪ್ರೀತಿ ಹೇಳಿಕೊಂಡಿದ್ದೀಯಾ? ಒಪ್ಕೊಂಡ್ಲಾ? ನನಗಿಂತ ಮುಂಚೆ ಅವಳೇ ನನ್ನ ಪ್ರೀತಿ ಹೇಳಿಕೊಂಡಳು ಅಪ್ಪ ಅಂತ ಕಾಲೇಜ್ ಫಂಕ್ಷನ್ನಿಂದ ಇವತ್ತಿನವರೆಗಿನ ಎಲ್ಲ ವಿಷಯನೂ ಇಬ್ಬರ ಮುಂದೆ ಹೇಳುತ್ತಾನೆ.
ಅಮ್ಮ, ನಿನಗೆ ಹೇಗೆ ನಾನು ಅವಳನ್ನು ದಿನ ಫಾಲೋ ಮಾಡ್ತೀನಿ ಅಂತ ಗೊತ್ತಾಯಿತು? ಒಂದು ವಾರದ ಹಿಂದೆ ಆಟೋದಲ್ಲಿ ಬರುವಾಗ ತಾವು ಒಂದು ಸ್ಕೂಟಿನ ಫಾಲೋ ಮಾಡಿಕೊಂಡು ಹೋಗೋದನ್ನು ನೋಡಿದೆ. 2-3 ದಿನ ನಾನು ಕೂಡ ನಿನ್ನ ಫಾಲೋ ಮಾಡಿ ತಿಳ್ಕೊಂಡಪ್ಪ ಅಂತ ಮಗನ ಕಿವಿ ಹಿಂಡ್ತಾರೆ. ಅವರ ಕೈಯಿಂದ ತನ್ನ ಕಿವಿ ಬಿಡಿಸ್ಕೊಂಡವನೇ, ಆ ನೋಯುತ್ತೆ ಅಮ್ಮ, ಸಾರಿ ಅಂದು ಅವರ ತೊಡೆ ಮೇಲೆ ತಲೆ ಇಡ್ತಾನೆ. ಅವನ ತಲೆ ಸವರ್ತಾ, ನೀವಿಬ್ಬರು ಚೆನ್ನಾಗಿದ್ದರೆ ಅಷ್ಟೇ ಸಾಕು ಸಾರು ನನಗೆ, ಹಾಗಂತ ಓದಿನ ಕಡೆ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ, ನೆನಪಿರಲಿ. ಖಂಡಿತ ಅಮ್ಮ, ಈ ಸಲನೂ ನಾನೇ ಫಸ್ಟ್ ಬರ್ತೀನಿ ನೋಡ್ತಿರು ಅಂದು ತಾಯಿ ಕೆನ್ನೆಗೆ ಮುತ್ತಿಟ್ಟು ರೂಮ್ ಸೇರ್ಕೊತಾನೆ. ಹುಚ್ಚು ಹುಡುಗ, ದೇವರೇ ನನ್ನ ಮಗನ ಬಾಳಿಗೆ ಆ ಹುಡುಗಿ ಬೆಳಕಾಗಿ ಬರಲಪ್ಪ ಅಂತ ದೇವರಲ್ಲಿ ಬೇಡಿಕೊಳ್ಳುತ್ತಾರೆ. ಇದಾದ ಮೇಲೆ ಸಾರಂಗ್ ಕೀರ್ತನ ಒಬ್ಬರಿಗೊಬ್ಬರು ತುಂಬಾ ಹಚ್ಕೊತಾರೆ. ಓದೋ ಕಡೆ ನಿರ್ಲಕ್ಷ್ಯ ಮಾಡದೆ ಅದರ ಜೊತೆಗೇನೆ ತಮ್ಮ ಪ್ರೀತಿಯನ್ನು ಜೋಪಾನ ಮಾಡ್ಕೊತಾರೆ. ಸಾರಂಗ್ ಪ್ರತಿದಿನದ ವರದಿನ ಬಂದು ತಾಯಿಗೆ ಒಪ್ಪಿಸೋದನ್ನು ಯಾವತ್ತಿಗೂ ಮರೆಯೋದಿಲ್ಲ. ಸಾರಂಗ್ ತನ್ನ MBA exam result ಬಂದ ದಿನವೇ ಕೀರ್ತನಾನ ಮನೆಗೆ ಕರ್ಕೊಂಡು ಹೋಗಿ ತನ್ನ ತಾಯಿಗೆ ಪರಿಚಯ ಮಾಡಿಸುತ್ತಾನೆ. ಅಲ್ಲಿಯವರೆಗೂ ಇಬ್ಬರ ಭೇಟಿಗೆ ಕಾಲ ಕೂಡಿ ಬಂದಿರಲಿಲ್ಲ. ಅಮ್ಮ, ನಾನು ಹೇಳಿದ್ನಲ್ಲ ಕೀರ್ತನ ಅಂತ ಇವಳೆ. ಕೀರ್ತನ ರತ್ನ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಾಳೆ. ಅವಳ ಭುಜ ಬಳಸಿ ಹೆಬ್ಬಿಸಿ ನಿಲ್ಲಿಸ್ತೋರು ತಲೆ ಸವರಿ, ತುಂಬ ಮುದ್ದಾಗಿದ್ದೀಯ ಕಂದ, ಅದಕ್ಕೆ ನನ್ನ ಮಗ ಪ್ರೀತಿಯಲ್ಲಿ ಬಿದ್ದಿರೋದು ಅಂತ ಮಗನ ಕಡೆ ತಿರುಗಿ ಹೇಳುತ್ತಾರೆ. ಅದಕ್ಕೆ ಪ್ರತಿಯಾಗಿ ಚಂದದ ಒಂದು ನಗು ಸಾರಂಗ್ ಮುಖದಲ್ಲಿ ಕಾಣುತ್ತೆ. ಇನ್ನೇನು ಸಾರಿ, ಸ್ಟಡಿ ಕೂಡ ಮುಗೀತು, ಒಳ್ಳೆ ಕಂಪನಿಗೆ ಕ್ಯಾಂಪಸ್ ಸೆಲೆಕ್ಷನ್ ಕೂಡ ಆಗಿದೆ. ನಿಮ್ಮ ಮನೆಗೆ ಬಂದು ಮದುವೆ ಮಾತುಕತೆ ಮಾತಾಡೋಣ ಮಗಳೇ. ಅಮ್ಮ, ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಂಬೇಡಿ, ನನಗೂ ಕೂಡ MBA ಮಾಡಬೇಕು ಅನ್ನೋ ಆಸೆ ತುಂಬಾ ಇದೆ. ಅಪ್ಪನ ಆಸೆ ಕೂಡ ಅದೇ. ಮದುವೆ ಆದ ಮೇಲೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ, ಓದೋದರ ಕಡೆ ಗಮನ ಕೊಡೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ನನ್ನ ಸ್ಟಡಿ ಮುಗಿಯೋವರೆಗೂ ಮದುವೆ ಮಾತುಕತೆ ಮಾಡೋದು ಬೇಡ ಅನ್ನೋದು ನನ್ನ ಅನಿಸಿಕೆ ಅಮ್ಮ. ಸ್ವಲ್ಪ ಯೋಚನೆ ಮಾಡು ರತ್ನ ಅವರು. ಸರಿ ಮಗಳೇ, ನಿನ್ನಿಷ್ಟನೇ ನಮ್ಮಿಷ್ಟ ಕೂಡ. ನಿನ್ನ ಹುಡುಗಂಗೂ ಕೂಡ ಈಗಲೇ ಮದುವೆ ಇಷ್ಟ ಇಲ್ಲ ಅನಿಸುತ್ತೆ. ತನ್ನ ಕಾಲ್ ಮೇಲೆ ತಾನು ನಿಲ್ಲಬೇಕು ಅನ್ನೋ ಆಸೆ ಇದೆ ಅವನಿಗೆ, ಅಲ್ವೇನೋ ಸಾರಂಗ್? ನನ್ನನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀಯಾ ನೋಡು ಅಮ್ಮ ನೀನು ಅಂದೋನೇ ಹೋಗಿ ರತ್ನ ಅವರ ಕೆನ್ನೆಗೆ ಒಂದು ಮುತ್ತು ರವಾನೆ ಮಾಡಿ, ಕೀರ್ತಿ ನಿರ್ಧಾರ ನನಗಂತೂ ಸಂಪೂರ್ಣ ಒಪ್ಪಿಗೆ ಇದೆ ಅಮ್ಮ ಅಂತಾನೆ. ಹೆಂಡ್ತಿ ಆಗೋಳ ಮುಂದೆ ಅಮ್ಮನಿಗೇನು ಮುತ್ತು ಕೊಡುವುದು ನೀನು ಕೋತಿ ಅಂತ ಮಗನ ಕೆನ್ನೆ ತಿವಿದು, ನೀವಿಬ್ಬರೂ ಒಪ್ಕೊಂಡ ಮೇಲೆ ನಂದೇನಿದೆ, ನಿಮ್ಮ ಇಷ್ಟದ ಹಾಗೆ ಆಗಲಿ. ಆದರೆ ಈಗಿನ ಕಾಲದ ಮಕ್ಕಳು ನೀವು, ಪ್ರೀತಿಸುತ್ತಿದ್ದೇವೆ ಮದುವೆ ಆಗ್ತೀವಿ ಅಂತ ದುಡುಕ್ಬೇಡಿ ಅಂತ ಇಬ್ಬರಿಗೂ ಬುದ್ಧಿ ಮಾತು ಹೇಳ್ತಾರೆ. ಇವರಿಬ್ಬರು ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡು ಒಟ್ಟಿಗೇನೆ ನೀವು ನಮ್ಮ ಮೇಲಿನ ನಂಬಿಕೆ ಇಡಬಹುದು ಅಮ್ಮ ಅಂತಾರೆ.
ಕೀರ್ತನ, ನಿಮ್ಮ ಮನೆಯಲ್ಲಿ ಸಾರಿ ವಿಷಯ ಗೊತ್ತೇನಮ್ಮ? ಅಮ್ಮ, ಅದು ನಾನಿನ್ನು ಮನೇಲಿ ಹೇಳಿಲ್ಲ, ಸಮಯ ನೋಡಿ ನಾನೇ ಮಾತಾಡ್ತೀನಿ ಅಮ್ಮ. ಸರಿ ಮಗಳೇ, ನೀವು ಕೂತು ಮಾತಾಡ್ತೀರಿ, ನಾನು ಕಾಫಿ ಮಾಡಿಕೊಂಡು ಬರ್ತೀನಿ ಅಂತ ಒಳಗಡೆ ಎದ್ದು ಹೋಗ್ತಾರೆ. ಕೀರ್ತನ ಹೀಗೆ ಸಮಯ ಸಿಕ್ಕಾಗ ಬಂದು ರತ್ನ ಅವರ ಜೊತೆ ಸಮಯ ಕಳೆದು ಹೋಗ್ತಿರ್ತಾಳೆ. ರತ್ನ ಅವರಿಗೂ ಕೀರ್ತನ ತುಂಬಾ ಇಷ್ಟ ಆಗ್ತಾಳೆ. ಕೀರ್ತನ ತನ್ನ ಕಾಲೇಜು ಓದಿನ ಜೊತೆಗೆ ಸಾರಂಗ್ಗೆ ಸಮಯ ಕೊಡೋದನ್ನು ಮಾತ್ರ ಯಾವತ್ತೂ ತಪ್ಪಿಸಲ್ಲ. ಸಾರಂಗ್ ಕೂಡ ಅಷ್ಟೇ, ಕೆಲಸದಲ್ಲಿ ಎಷ್ಟೇ ಒತ್ತಡ ಇದ್ರೂ ಕೀರ್ತನ ಜೊತೆ ಮಾತಾಡೋದು, ಅವಳಿಗೆ ಸಮಯ ಕೊಡೋದನ್ನು ಯಾವತ್ತೂ ತಪ್ಪಿಸಲ್ಲ. ಹೀಗೆ ವರ್ಷ ಕಳೆದು ಕೀರ್ತನ ತನ್ನ ಕೊನೆ ಸೆಮಿಸ್ಟರಲ್ಲಿ ಓದ್ತಿರ್ತಾಳೆ. ಹೀಗೆ ಒಂದು ದಿನ ಸಂಜೆ ಕಾಫಿ ಶಾಪಲ್ಲಿ ಸಾರಂಗ್ ಮತ್ತು ಕೀರ್ತನ ಕಾಫಿ ಕುಡಿತಾ ಮಾತಾಡ್ತಾ ಕೂತಿರ್ತಾರೆ. ಯಾರೋ ಫ್ರೆಂಡ್ನ ಮೀಟ್ ಮಾಡೋಕ್ಕಾಗಿ ಅದೇ ಕಾಫಿ ಶಾಪ್ಗೆ ಬಂದಿದ್ದ ಕೀರ್ತನ ತಂದೆ ಅರ್ಜುನ್ ಅವರು ಕಾರ್ನರ್ ಟೇಬಲಲ್ಲಿ ಯಾವುದೋ ಹುಡುಗನ ಜೊತೆ ಕಾಫಿ ಕುಡಿತಾ ಕೂತಿದ್ದ ತಮ್ಮ ಮಗಳನ್ನು ನೋಡ್ತಾರೆ. ಮಗಳನ್ನು ಯಾವುದೋ ಹುಡುಗನ ಜೊತೆ ನೋಡಿದ ಅರ್ಜುನ್ ಅವರು ತಮ್ಮ ಫ್ರೆಂಡ್ಸ್ನ ಮೀಟ್ ಮಾಡಿ ಅಲ್ಲಿಂದ ಮನೆ ಕಡೆ ಹೊರಡುತ್ತಾರೆ. ಅವರು ಬಂದು ಹೋದ ಸಣ್ಣ ಸುಳಿವು ಕೂಡ ಅವರಿಗೆ ಗೊತ್ತಾಗಲ್ಲ. ಸಾರಂಗ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಮನೆ ಕಡೆ ಹೊರಡ್ತಾಳೆ ಕೀರ್ತನ. ಮನೆಗೆ ಬರ್ತಿದ್ದ ಹಾಗೆ ಹಾಲ್ನಲ್ಲಿ ಕೂತಿದ್ದ ಅಪ್ಪನ ನೋಡಿ ಗುಡ್ ಈವ್ನಿಂಗ್ ಪಪ್ಪ ಅಂತ ವಿಶ್ ಮಾಡ್ತಾಳೆ. ಗುಡ್ ಈವ್ನಿಂಗ್, ಯಾಕಮ್ಮ ಲೇಟಾಯಿತು? ಅದು ಲಾಸ್ಟ್ ಸೆಮ್ ಅಲ್ವಾ, ಪ್ರಾಜೆಕ್ಟ್ ವರ್ಕ್ ನಡೀತಿದೆ ಅಪ್ಪಪ್ಪ, ಹಾಗಾಗಿ ಲೇಟಾಯಿತು. ಏನು ಪ್ರಾಜೆಕ್ಟಮ್ಮ? ಕಾಫಿ ಶಾಪಲ್ಲಿ ಕಾಫಿ ಹೇಗೆ ಮಾಡೋದು, ಹೇಗೆ ಕುಡಿಯೋದು ಅನ್ನೋದಾ? ಅವಳಿಗೆ ನಿಂತಲ್ಲಿ ಕುಸಿದು ಬೀಳು ಹಾಗಾಗುತ್ತೆ. ತಡವರಿಸುತ್ತಾಳೆ. ಅಪ್ಪ ಅದು ಅಂತ ತನ್ನ ಮಾತು ಮುಂದೆ ಹಾಡಲಾರದೆ ಕೀರ್ತನ ಮುಂದೆ ಬಂದು ಅವಳ ತಂದೆ ಜೋರಾಗಿ ಯಾರು ಆ ಹುಡುಗ ಎಂದು ಕೇಳುತ್ತಾರೆ. ಅಡುಗೆ ಮನೆಯಲ್ಲಿದ್ದ ಕೀರ್ತನ ತಾಯಿ ರೂಪ ಅವರು ಗಂಡನ ಜೋರು ಧ್ವನಿ ಕೇಳಿ ಹೊರಗಡೆ ಬರ್ತಾರೆ. ಏನಾಯ್ತು ರೀ, ಯಾಕೆ ಕೂಗಾಡ್ತಿದ್ದೀರಾ? ನಿನ್ನ ಮಗಳು ಗನಂದಾರಿ ಕೆಲಸ ಮಾಡಿದ್ದಾಳೆ, ಅದನ್ನೇ ಕೇಳ್ತಿದ್ದೀನಿ ರೂಪ. ನಿನ್ನನ್ನೇ ಕೇಳಿದ್ದು ಕೀರ್ತನ, ಯಾರು ಆ ಹುಡುಗ? ಅಪ್ಪ, ಅವನು ಸಾರಂಗಂತ. ಎಷ್ಟು ದಿನದಿಂದ ನಡೀತಿದೆ ಈ ನಿನ್ನ ಕಣ್ಣ ಮುಚ್ಚಾಲೆ ವ್ಯವಹಾರ? ಕೀರ್ತಿ ಮಾತಾಡದೆ ಸುಮ್ಮನೆ ತಲೆ ಬಗ್ಗಿಸಿ ನಿಲ್ತಾಳೆ. ನಿನ್ನನ್ನೇ ಕೇಳಿದು, ಎಷ್ಟು ದಿನದಿಂದ ನಡೀತಿದೆ ಅಂತ ಜೋರಾಗಿ ಕೇಳುತ್ತಾರೆ. ಅವರ ಧ್ವನಿಗೆ ಹೆದರಿದವಳು ತಕ್ಷಣ 5 ವರ್ಷ ಅಪ್ಪ, ಅಂದರೆ ನಾನು ಸರ್ವೀಸಲ್ಲಿ ಇದ್ದಾಗಿಲಿಂದ ನಡೆಸ್ತಿದ್ದೀಯನ್ನು ನೋಡಿದ್ದೆ ರೂಪ ನಿನ್ನ ಮಗಳನ್ನು. ಒಬ್ಬ ಪೊಲೀಸ್ ಅಧಿಕಾರಿ ಮಗಳು ಅಪ್ಪನ ಕಣ್ಣಿಗೆ ಮಣ್ಣೆರಚಿ ಎಂಥ ಕೆಲಸ ಮಾಡ್ತಿದ್ದಾಳೆ ಅಂತ. ಅಪ್ಪ ಪ್ಲೀಸ್ ನನ್ನ ಕ್ಷಮಿಸಿ, ಸಾರಂಗ್ ತುಂಬ ಒಳ್ಳೆಯ ಹುಡುಗ, ಅವನಿಗೂ ನಾನು ಅಂದರೆ ಪ್ರಾಣ ಅಪ್ಪ. ತಂದೆ ಒಬ್ಬ ಪೊಲೀಸ್ ಅಧಿಕಾರಿ ಅನ್ನೋದಕ್ಕಾಗೆ ಮನೆಯಲ್ಲಿ ವಿಷಯ ಹೇಳೋಕೆ ಕೀರ್ತನ ಎದರ್ತಾ ಇದ್ಲು.
ಅರ್ಜುನ್ ರೂಪ ದಂಪತಿಗಳಿಗೆ ಕೀರ್ತನ ಒಬ್ಬಳೆ ಮಗಳು. ಮಗಳನ್ನು ತುಂಬ ಸ್ಟ್ರಿಕ್ಟಾಗಿ ಬೆಳೆಸಿರುತ್ತಾರೆ ಅರ್ಜುನ್ ಅವರು. ತಮ್ಮ ಡಿಪಾರ್ಟ್ಮೆಂಟಲ್ಲಿ ಇರೋ ಹಾಗೇನೆ ಮನೆಯಲ್ಲೂ ಕೂಡ ಇದ್ದಿದ್ದ ವ್ಯಕ್ತಿ ಅವರು. ಸಾರಂಗು ಕೂಡ ಅರ್ಜುನ್ ಅವರ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ತನ್ನ ಕಾಲು ಮೇಲೆ ನಿಂತು ಅವಳ ಮನೆಗೆ ಹೆಣ್ಣು ಕೇಳೋಕೆ ಬರಬೇಕು ಅನ್ನೋದು ಅವನ ಆಸೆ ಆಗಿರುತ್ತೆ. ಮಗಳ ಮಾತು ಕೇಳಿ ಸ್ವಲ್ಪ ಸಮಾಧಾನ ಆಗೋ ಅರ್ಜುನ್ ಅವರು, ಸರಿ, ಏನು ಮಾಡ್ಕೊಂಡಿದ್ದಾನೆ ಹುಡುಗ? MBA ಆಗಿದೆ ಅಪ್ಪ, ಪ್ರೈವೇಟ್ ಕಂಪನಿಯಲ್ಲಿ ಒಳ್ಳೆ ಪೋಸ್ಟಲ್ಲೇ ಇದ್ದಾನೆ. ತಂದೆ ತಾಯಿ? ಅಪ್ಪ ಅಮ್ಮ ಅವರು ಒಳ್ಳೆ ಕೆಲಸದಲ್ಲಿ ಇದ್ದಾರೆ. ಇರೋದು ಅವರು 3 ಜನ ಮಾತ್ರ. ಸ್ವಲ್ಪ ಹೊತ್ತು ಯೋಚನೆ ಮಾಡಿದವರು, ಸರಿ, ನಾಳೆ ಅವರನ್ನು ಮನೆಗೆ ಬರೋಕೆ ಹೇಳು. ಅಪ್ಪ, ಇದರಲ್ಲಿ ಅವರದೇನು ತಪ್ಪಿಲ್ಲ, ಮನೆಗೆ ಕರೆಸಿ ಅವಮಾನ ಮಾಡಬೇಡಿ ಪ್ಲೀಸ್, ಅವರು ತುಂಬ ಒಳ್ಳೆಯವರು ಅಂತ ತಂದೆ ಮುಂದೆ ಕೈ ಮುಗಿದು ನಿಲ್ತಾಳೆ. ಮತ್ತೆ ಅವಳ ಹತ್ರಕ್ಕೆ ಬಂದು ನಿಂತು ಅವಳ ಕೈ ಕೆಳಗಿಳಿಸಿದವರು, ಅಂದರೆ ನಿಮ್ಮ ಅಪ್ಪ ಕೆಟ್ಟವನು ಅಂತಾನೇನಮ್ಮ ಮಾತಿನ ಅರ್ಥ? ಅಯ್ಯೋ, ನಾನು ಹಾಗನ್ನಿಲ್ಲಪ್ಪ. ಅರ್ಥ ಆಗುತ್ತೆ ಮಗಳೇ, ಅವರನ್ನು ಮನೆಗೆ ಹೆಣ್ಣು ಕೇಳೋಕೆ ಬನ್ನಿ ಅಂತ ನಾನು ಹೇಳಿದ್ದು. ನಾನು ಹೇಳಿದೆ ಅಂತ ಹೇಳು, ಸರೀನಾ ಅಂದು ಅವಳ ತಲೆ ನೆವರಿಸುತ್ತಾರೆ. ಕೀರ್ತನ ಆಶ್ಚರ್ಯದಿಂದ ತನ್ನ ತಾಯಿ ಕಡೆ ನೋಡ್ತಾಳೆ. ರೂಪ ಅವರಿಗೂ ಅಷ್ಟೇ ಶಾಕ್ ಆಗಿರುತ್ತೆ. ಯಾಕೆ ಅಮ್ಮ ಮಗಳು ಹಾಗೆ ನೋಡ್ತಿದ್ದೀರಾ ನನ್ನ? ಅದು ಅಪ್ಪ, ನೀವು ಇಷ್ಟು ಬೇಗ ಒಪ್ಕೊಂಡಿದ್ದು? ಪ್ರಶ್ನಾರ್ಥಕವಾಗಿ ಕೇಳ್ತಾಳೆ. ನಿಜ ಕೀರ್ತನ, ನನ್ನ ಅಳಿಯ ಹೇಗಿರಬೇಕು ಅನ್ನೋ ನನ್ನ ಕಲ್ಪನೆಗೆ ಈ ನಿನ್ನ ಹುಡುಗ ಹೊಂದಿಕೆ ಆಗಲ್ಲ. ಆದರೆ ನಿನ್ನ ಖುಷಿಗೆ ನಾನು ಅಡ್ಡಿ ಮಾಡಲಮ್ಮ, ನಾಳೆನೇ ಬರಲಿ ಹೇಳು. ರೂಪ ಎಲ್ಲ ತಯಾರಿ ಮಾಡ್ಕೊಳ್ಳಮ್ಮ ಅಂದೋರು ಸೀದಾ ತಮ್ಮ ರೂಮ್ಗೆ ಹೋಗಿ ಬಾಗಿಲು ಹಾಕೊಂತಾರೆ. ಅವರ ಮನಸ್ಥಿತಿ ಬಗ್ಗೆ ಅಮ್ಮ ಮಗಳು ಇಬ್ಬರೂ ಯೋಚನೆ ಮಾಡಲ್ಲ. ಕೀರ್ತಿ ಇನ್ನೂ ಶಾಕಲ್ಲಿ ಹಾಗೇನೆ ನಿಂತಿರ್ತಾಳೆ. ರೂಪ ಅವರು ಬಂದು, ಕೀರ್ತಿ, ನನ್ನ ಹತ್ರನೂ ವಿಷಯ ಹೇಳಿಕೊಳ್ಳಲಿಲ್ಲ ನೀನು ಅಂದು ಅವಳನ್ನು ತಪ್ಕೊಂತಾರೆ. ಸಾರಿ ಅಮ್ಮ, ಎಲ್ಲಿ ಅಪ್ಪಂಗೆ ವಿಷಯ ಗೊತ್ತಾಗುತ್ತೋ ಅನ್ನೋ ಭಯಕ್ಕೆ ಹೇಳೋ ಧೈರ್ಯ ಬರಲಿಲ್ಲಮ್ಮ. ಅವಳಿಂದ ಹಿಂದೆ ಸರಿದವರು, ಅದು ಬಿಡು, ಹುಡುಗ ಹೇಗಿದ್ದಾನೆ, ಫೋಟೋ ತೋರಿಸು ಅಂತ ತುಂಬ ಕುತೂಹಲದಿಂದ ಅಳಿಯನನ್ನು ನೋಡೋದಕ್ಕಾಗಿ ಕೇಳ್ತಾರೆ. ನಾಳೆ ಮನೆಗೆ ಬರ್ತಾನಲ್ಲಮ್ಮ, ಆಗಲೇ ನೋಡುವಂತೆ, ನಾನು ಮೊದಲು ಈ ವಿಷಯ ಅವನಿಗೆ ತಿಳಿಸಬೇಕು ಅಂತ ರೂಮ್ಗೆ ಓಡಿ ಹೋಗ್ತಾಳೆ. ಹುಚ್ಚು ಹುಡುಗಿ, ದೇವರೇ, ಆ ಹುಡುಗ ನನ್ನ ಮಗಳ ಬಾಳಲ್ಲಿ ಯಾವಾಗಲೂ ಬೆಳಕಾಗಿ ಇರಲಪ್ಪ, ಇಬ್ಬರನ್ನು ಚೆನ್ನಾಗಿಟ್ಟಿರು ತಂದೆ ಅಂತ ದೇವರಲ್ಲಿ ಬೇಡಿಕೆ ಇಡ್ತಾರೆ. ರೂಮ್ಗೆ ಬಂದವಳೆ ಸಾರಂಗೆ ಫೋನ್ ಮಾಡ್ತಾಳೆ. ಅವನನ್ನು ಸ್ವಲ್ಪ ಗೋಳು ಹುಯ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾತು ಶುರು ಮಾಡ್ತಾಳೆ.
ಹಲೋ ಕೀರ್ತಿ, ಹೇಳು. ಮನೆಗೆ ಹೋದ್ಯಾ? ಏನಿವತ್ತು ಮನೆಯಲ್ಲಿದ್ದಾಗ ಫೋನ್ ಮಾಡಿದ್ದೀಯಾ? ನಿಮ್ಮ ಅಪ್ಪ ಮನೆಯಲ್ಲಿ ಇಲ್ವಾ? ಅವನ ಪ್ರಶ್ನೆಗೆ ಉತ್ತರ ಕೊಡದೆ ಸುಮ್ಮನೆ ಹತ್ತಾಗ ಮೂಗೇರಿಸೋ ಹಾಗೆ ಸೂರ್ ಸೂರ್ ಅಂತ ಸೌಂಡ್ ಮಾಡ್ತಾಳೆ. ಮಂಚದ ಮೇಲೆ ಕೂತು ಮಾತಾಡ್ತಿದ್ದವನು ತಕ್ಷಣ ಎದ್ದು ನಿಲ್ತಾನೆ. ಕೀರ್ತಿ, ಏನಾಯಿತು? ಯಾಕೆ ಅಳ್ತಿದ್ದೀಯಾ? ಸಾರಂಗ್, ಅದು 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 ಅಪ್ಪ ನಮ್ಮನ್ನು ಕಾಫಿ ಶಾಪಲ್ಲಿ ನೋಡಿದ್ರಂತೆ ಅಂತ ಅಳ್ತಾನೆ ಹೇಳಿದ ಹಾಗೆ ಮಾಡ್ತಾಳೆ. ಕೀರ್ತಿ, ಅವರು ಏನಾದರೂ ಅಂದ್ರ ಅದಕ್ಕೆ ಅಳ್ತೀಯೇನೆ? ಏನಾಯಿತು ಹೇಳು ಪುಟ್ಟ ಅಂತ ಗಾಬರಿಲಿ ಕೇಳ್ತಾನೆ. ಅಪ್ಪ ಅಂದರು ನಾಳೆ ನೀನು ಮತ್ತು ನಿಮ್ಮಮ್ಮ ಅಪ್ಪ ಹೆಣ್ಣು ಕೇಳೋಕೆ ನಮ್ಮ ಮನೆಗೆ ಬರಬೇಕಂತೆ. ಹೌದಾ ಅಂದೋನು ಅವಳು ಏನಂದ್ಲು ಅಂತ ಅರ್ಥ ಮಾಡ್ಕೊಂಡವನು, ಕೀರ್ತಿ ಏನಂದೆ ನೀನು? ನಿಮ್ಮ ಅಪ್ಪ ನಮ್ಮನ್ನು ಮನೆಗೆ ಬರೋ ಕೇಳಿದ್ರಾ? ನಿಜ ಹೇಳ್ತಿದ್ದೀಯೇನೆ? ಹ್ಞೂ ಕಣೋ ಸಾರಂಗ್ ಅಂತ ನಗ್ತಾಳೆ. ಮತ್ತೆ ಯಾಕೆ ಅಳ್ತಾ ಇದ್ದೆ ನೀನು? ಸುಮ್ಮನೆ ಚಮ ಕೊಟ್ಟೆ ಅಂತ ಫೋನಲ್ಲಿ ಮುಖ ಕಾಣಿಸ್ತಿದ್ರು ಕಣ್ಣು ಹೊಡಿತಾಳೆ. ನಿನ್ನಜ್ಜಿ ಒಂದು ಕ್ಷಣ ಉಸಿರೇ ನಿಲ್ಲಿಸ್ತಿದ್ಯಲ್ಲೇ, ಸಿಗು ನನ್ನ ಕೈಗೆ, ಬಡ್ಡಿ ಸಮೇತ ವಸೂಲಿ ಮಾಡ್ತೀನಿ. ಏನು ವಸೂಲಿ ಮಾಡ್ತೀಯಾ ಅಂತ ಕೇಳ್ತಾಳೆ. ಏನು ವಸೂಲಿ ಮಾಡ್ತೀನಾ? ಸಿಗ್ತಿಲ್ಲ, ಆಗ ತೋರಿಸ್ತೀನಿ ಅಂತ ತನ್ನ ತುಟಿ ಮೇಲೆ ಬೆರಳಾಡಿಸುತ್ತಾನೆ. ಅವನು ಹೇಳಿದ್ದನ್ನು ಅರ್ಥ ಮಾಡಿಕೊಂಡು ನಾಚ್ಕೊಂಡು, ಏ ಹೋಗೋ, ಮೊದಲು ಅಮ್ಮಂಗೆ ವಿಷಯ ಹೇಳು, ನಾಳೆ ನಮ್ಮ ಮನೆಯಲ್ಲಿ ಸಿಗ್ತೀನಿ ಸರಿನಾ? ಬಾಯ್ ಸಾರು, ಲವ್ you ಕಣೋ. ಲವ್ you to ಕೀರ್ತಿ ಹುಮ್ಮ ಅಂತ ಫೋನಲ್ಲಿ ಮುತ್ತಿಡುತ್ತಾನೆ. ಕೋತಿ ಅಂದೋಳು ಫೋನ್ ಕಟ್ ಮಾಡ್ತಾಳೆ. ರತ್ನ ಅವರ ಹತ್ರ ಬಂದು ಕೀರ್ತಿ ಹೇಳಿದ್ದನ್ನು ಹೇಳಿ ತಾಯಿನ ಒಂದು ರೌಂಡ್ ಎತ್ಕೊಂಡು ತಿರುಗಿಸ್ಬಿಡ್ತಾನೆ ಹುಡುಗ. ಅಷ್ಟು ಖುಷಿಯಾಗಿರುತ್ತೆ. ರತ್ನ ಅವರು ನಿಂತಲ್ಲೇ ನನ್ನ ಮಗ ಮತ್ತು ಕೀರ್ತಿನ ಚೆನ್ನಾಗಿಟ್ಟಿರಪ್ಪ ದೇವರೇ ಅಂತ ಬೇಡ್ಕೊತಾರೆ. ಇಬ್ಬರು ತಾಯಂದಿರ ಆರೈಕೆಯೂ ಒಂದೇ ಆಗಿದೆ, ಆದರೆ ದೇವರ ಆಟನೇ ಬೇರೆ ಆಗಿತ್ತು ಅನಿಸುತ್ತೆ. ಅದಕ್ಕೆ ಮದುವೆ ಆದ ಮಾರನೇ ದಿನವೇ ಸಾರಂಗ್ ಮತ್ತು ಕೀರ್ತಿನ ಇಬ್ಬರು ದೂರ ಆಗಿದ್ದರೆ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.